Welcome to Kalaguragampa Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಾಸವಿ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಫೈನ್. ಹಾಂ, ಆರೋಗ್ಯವಾಗಿದ್ದು ಆನಂದವಾಗಿದ್ದು ಜೀವನ ಮಾಡಲಿಕ್ಕೆ ನಮ್ಮ ಚಾನಲ್ದಲ್ಲಿ ಎಸೋ ಎಸೋ ಸುದ್ದಿಗಳು ಇತ್ತು. ಹೌದು, ಸಮ್ಮರ್ ಬಂತು, ಏನು ಪ್ಲ್ಯಾನ್ ಮಾಡಿದ್ರಿ ನೀವೆಲ್ಲರೂ? ಸಮ್ಮರ್ ಬಿಸಿಲು ಭಾಳ ಅದಲ್ಲ, ಸಮ್ಮರ್ನಾಗ ನೀವೇನು ಮಾಡ್ತಾ ಇರ್ತೀರಿ? ಸಮ್ಮರ್ದಾಗ ಏನಾರು ಪ್ರಿಕಾಷನ್ಸ್ ತೊಗೋತೀರಾ? ಸಮ್ಮರ್ದಾಗ ಏನು ಮಾಡಬೇಕಂದ್ರೆ ಹೆಚ್ಚು ವಾಟರ್ ತೊಗೋರಿ. ವಾಟರ್ ಇದ್ದಿದ್ದು ಫ್ರೂಟ್ಸ್ ತಿನ್ನಿರಿ. ವಾಟರ್ ಇದ್ದಿದ್ದು ಫ್ರೂಟ್ಸ್ ಅಂದರೆ ಏನು? ವಾಟರ್ ಮಿಲನ್, ಗ್ರೇಪ್ಸ್ ಎಲ್ಲ, ಮ್ಯಾಂಗೋಸ್ ಎಲ್ಲನೂ ಇರ್ತಾವಲ್ಲ, ಎಲ್ಲ ಫ್ರೂಟ್ಸ್ ತಿನ್ನಿರಿ. ಕೋಕೋನಟ್ ಕವರ್ ಮಾಡಿಂದು ಇನ್ಸ್ಟ್ಯಾಂಟ್ ಫುಡ್ ತಿನ್ನಬೇಡ್ರಿ, ಹೆಲ್ದಿ ಫುಡ್ ತಿನ್ನಲಿಕ್ಕೆ ಟ್ರೈ ಮಾಡಿರಿ. ಸಮ್ಮರ್ದಾಗ ಹೊರಗೆ ಹೋಗೋ ಮುಂದೆ ಯಾವಾಗಾದ್ರೂ ಭಾಳ ಲೂಸ್ ಕ್ಲಾತ್ಸ್ ಎಲ್ಲ ಫುಲ್ ಕವರ್ ಕ್ಲಾತ್ಸ್ ಹಾಕೋರಿ. ಯಾವಾಗೂ ಸನ್ಸ್ಕ್ರೀನ್ ಹಚ್ಕೋರಿ. ಸನ್ಲಿಂದ ಪ್ರೊಟೆಕ್ಟ್ ಮಾಡಲಿಕ್ಕೆ ಎಲ್ಲಿಗಾರ ಹೋದ್ರೆ ಅಂಬ್ರೆಲಾಗಳು ಯೂಸ್ ಮಾಡಿರಿ. ಭಾಳನೂ ವಿಷಯಗಳ್ದಾಗ ನಾವು ಏನು ಅನ್ಕೋತೀವಿ ಅಂದರೆ ಹೆಲ್ತ್ ಏನು ಆಫ್ಟರ್ ಆಲ್ ಅನ್ಕೋತೀವಿ. ನಾವು ಏನೇನೋ ಆಲೋಚನೆ ಮಾಡ್ತಾ ಇರ್ತೀವಿ, ಭಾಳ ಆಲೋಚನೆ ಮಾಡ್ತಾ ಇರ್ತೀವಿ. ಅದು ಮಾಡಬೇಕು, ಇದು ಮಾಡಬೇಕು, ಎಲ್ಲೋ ಮಾಡಬೇಕು, ಎಷ್ಟೋ ಮಾಡಬೇಕು ಅಂದರೆ ನಮ್ಮ ಮೈಂಡ್ ಎಲ್ಲೆಲ್ಲಿಂತಾನೋ ಓಡ್ತಾ ಇರ್ತದೆ. ಖರೆ ಎಲ್ಲದಕ್ಕೆ ಮುಂಚೆ ನಮ್ಮ ಹೆಲ್ತ್ ಒಂದು ಸರ್ತಿ ಡೌನ್ ಆಯ್ತಂದರೆ ನಾವು ಝೀರೋ, ಅದೊಂದ್ರ ಮ್ಯಾಲೇ ಆಲೋಚನೆ ಇರ್ತದೆ. ಅದಕ್ಕಂತೇಳಿ ಹೆಲ್ತ್ ಭಾಳ ಇಂಪಾರ್ಟೆಂಟ್ ಅದ. ಹೆಲ್ತ್ ಚಲೋ ಇದ್ದರೆ ನಾವು ಏನೂ ಮಾಡ್ಬೋದು ಅದಕ್ಕೆ, ಹೌದಲ್ಲ? ಅದಕ್ಕಂತೇಳಿ ಯಾವಾಗಾದ್ರೂ ಸಾಲ್ಟ್ ವಾಟರ್, ಲಿಟಲ್ ಸಾಲ್ಟ್ ಹಾಕೋರಿ. ನಮ್ಗೆ ಯಾವಾಗನೂ ಸ್ವೆಟ್ಟಿಂಗ್ಲಿಂದ ಎಲ್ಲ ನಾವು ಸಾಲ್ಟ್ ಲಾಸ್ ಆಗ್ತಿರ್ತದೆ. ಸಾ ಮತ್ತು ಗಿಡಿನೆಸ್ ಬರ್ತದಲ್ಲ, ಗಿಡಿನೆಸ್ ಯಾಕೆ ಬರ್ತದೆ ಅಂತ ಹೇಳಂದ್ರೆ ನಮ್ಮ ಸಾಲ್ಟ್ ಲಾಸ್. ಈಗ ಬಿಸಿಲಿಗೆ ನಮ್ಮ ಬಾಡಿದಾಗ ಬೇಕಾಗಿದ್ದಷ್ಟು ವಾಟರ್ ಇರಲ್ವನ್ ಮತ್ತು ಅದಕ್ಕೆ ಸಾಲ್ಟ್ ಲಾಸ್ ಆಗಿ ನಮ್ಮಲ್ಲಿ ಸಾಲ್ಟ್ ಲಾಸ್ ಆಗಿ ಭಾಳ ವೀಕ್ ಆಗಿಬಿಡ್ತೀವಿ, ನಮ್ಗೆ ಡಿಹೈಡ್ರೇಷನ್ ಆಗ್ತದೆ. ಅದಕ್ಕಂತೇಳಿ ಹಾಗೆ ನೀವು ಆಲ್ವೇಸ್ ಒಂದು ವಾಟರ್ ಬಾಟ್ಲ್ ಯಾವಾಗ ಇಟ್ಕೊರಿ. ವಾಟರ್ದಾಗ ಸ್ವಲ್ಪ ಸಾಲ್ಟ್ ವಾಟರ್ ಕಲ್ಸ್ಕೊಂಡಿಟ್ರಿ, ಸ್ವಲ್ಪ ಸಾಲ್ಟ್ ಲಿಟ್ಲ್ ಶುಗರ್ ಹಾಕೋರಿ. ಎಲೆಕ್ಟ್ರಾಲ್ ಪೌಡರ್ ಇರ್ತಾವಲ್ಲ, ಯಾವಾಗಲೂ ಒಂದು ಬಾಟಲ್ದಾಗ ಒಂದು ಎಲೆಕ್ಟ್ರಾಲ್ ಪೌಡರ್ದು ಒಂದು ಬಾಟಲ್ ಕಲ್ಸ್ಕೊಂಡು ಎವ್ರಿ ಟೈಮ್ ಒಂದೊಂದು ಸಿಪ್ ಕುಡಿಲಿಕ್ಕೆ ಟ್ರೈ ಮಾಡಿರಿ. ಓಕೆನಾ? ಈ ಸಮ್ಮರ್ದಾಗ ಇಷ್ಟು ಸಾಕೇನು, ಇನ್ನೂ ಭಾಳ ಮತ್ತು ಮತ್ತೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಓಕೆನಾ? ಬಾಯ್. ಮತ್ತು.